ಎಲ್ಲರಿಗೂ ನಮಸ್ಕಾರಗಳು ವೀಕ್ಷಕರೇ. ಇಂದಿನ ಈ ಒಂದು ಸಂಚಿಕೆಯಲ್ಲಿ ವೀಳ್ಯದ ಎಲೆ ಮೇಲೆ ಭಾವಚಿತ್ರವನ್ನು ಬರೆಯುವ ಮೂಲಕ ಯಾವ ರೀತಿ ಒಂದು ವಶೀಕರಣ ತಂತ್ರವನ್ನು ಮಾಡುವುದು ಅಂತಕ್ಕಂತಹ ಸಂಪೂರ್ಣವಾದಂತಹ ಮಾಹಿತಿಗಳನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಹಾಗೆ ನಿಮ್ಮ ಜೀವನದಲ್ಲಿ ಯಾವುದೇ ರೀತಿಯಾದಂತಹ ಕಠಿಣ ಸಮಸ್ಯೆಗಳು ನಿಮ್ಮನ್ನು ಕಾಡ್ತಾ ಇದ್ದರೆ ಸ್ಕ್ರೀನ್ ಮೇಲೆ ನಮ್ಮ ನಂಬರ್ ಬರ್ತಾ ಇದೆ ವೀಕ್ಷಕರೇ, ಕರೆ ಮಾಡಿ. ಶೀಘ್ರದಲ್ಲೇ ಶತಸಿದ್ಧ ಶಾಶ್ವತ ಪರಿಹಾರಗಳನ್ನು ನಿಮಗೆ ಮಾಡಿಕೊಡಲಾಗ್ತದೆ. ಅದೇ ರೀತಿಯಾಗಿ ವೀಕ್ಷಕರೇ, ಈಗ ಈ ಒಂದು ವಶೀಕರಣ ತಂತ್ರ ಏನಿದೆಯಲ್ಲ, ಇದನ್ನು ಯಾವುದೇ ಕಾರಣಕ್ಕೂ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಉಪಯೋಗಿಸಿ ಅಂತ ಹೇಳ್ತಾ ಈ ಒಂದು ತಂತ್ರವನ್ನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಇದೊಂದು ಅತ್ಯಂತ ಪುರಾತನವಾದಂತಹ ಅಘೋರಿ ಮಂತ್ರವಿದ್ಯೆ ಆಗಿರೋದ್ರಿಂದ ಈ ಒಂದು ತಂತ್ರವನ್ನು ಮಾಡೋಕ್ಕೆ ಮಾಡೋದಕ್ಕಿಂತ ಮುಂಚೆ ಯಾವುದೇ ಕಾರಣಕ್ಕೂ ಮಾಂಸಾಹಾರ ಹಾಗೂ ಮದ್ಯಪಾನಗಳನ್ನು ನೀವು ಸೇವನೆಯನ್ನು ಮಾಡಿರಬಾರ್ದು. ಹಾಗೂ ಈ ಒಂದು ತಂತ್ರವನ್ನು ಯಾವ ದಿನ ಮಾಡ್ಬೋದು ಅಂತ ನೋಡೋದಾದರೆ ಮಂಗಳವಾರದ ದಿನ ಅಥವಾ ಬುಧವಾರದ ದಿನ ಈ ಒಂದು ತಂತ್ರವನ್ನು ಮಾಡ್ಬೋದು. ಮೊದಲನೇದಾಗಿ ಈ ರೀತಿಯಾಗಿರ್ತಕ್ಕಂತಹ ಎರಡು ವೀಳ್ಯದೆಲೆ, ದೊಡ್ಡದಾದಂತಹ ವೀಳ್ಯದೆಲೆಯನ್ನು ನೀವು ತೆಗೆದುಕೊಳ್ಬೇಕಾಗ್ತದೆ. ತೆಗೆದುಕೊಂಡ ನಂತರದಲ್ಲಿ ಇಲ್ಲಿ ನೋಡಿ, ಈ ರೀತಿಯಾಗಿ ಒಂದು ಶ್ರೀ ಅಂತ ಬರಿಬೇಕಾಗ್ತದೆ ವೀಕ್ಷಕರೇ. ಒಂದು ಶ್ರೀ ಅಂತ ಹೇಳಿ ಈ ರೀತಿಯಾಗಿ ಬರಿಬೇಕಾಗ್ತದೆ. ಅದಾದ ನಂತರಲ್ಲಿ ಒಂದು ಹುಡುಗನ ಭಾವಚಿತ್ರವನ್ನು ನೀವು ಬರಿಬೇಕಾಗ್ತದೆ. ಇಷ್ಟೇ. ಇಲ್ಲಿ ನೋಡಿ ಯಾವ ರೀತಿಯಾಗಿ ನಾನು ಬರ್ತಿದ್ದೀನಿ ಅಂತ ನೋಡಿದ್ರಲ್ಲ, ಇಷ್ಟೇ. ಶ್ರೀ ಅಂತ ಹೇಳಿ ಬರೆದು ಹುಡುಗನನ್ನು ಈ ರೀತಿಯಾಗಿ ಬರೆದುಕೊಳ್ಳಿ. ನಂತರದಲ್ಲಿ ಈ ಭಾಗದಲ್ಲಿ ಒಂದು ಸ್ವಸ್ತಿಕನ್ನು ಬರೀರಿ ವೀಕ್ಷಕರೇ. ಸ್ವಸ್ತಿಕನ್ನು ಬರೆದ ನಂತರದಲ್ಲಿ ಒಂದು ಹುಡುಗಿಯ ಚಿತ್ರವನ್ನು ನೀವು ಬರ್ಕೊಳ್ಳಿ. ಇಲ್ಲಿ ನೋಡಿ ಯಾವ ರೀತಿಯಾಗಿ ಬರೀಬೇಕು ಅಂತ ಕಾಣಿಸ್ತಲ್ಲ, ಈ ರೀತಿಯಾಗಿ ಎರಡು ಎಲೆಗಳ ಮೇಲೆ ಕೂಡ ನೀವು ಬರೀಬೇಕಾಗ್ತದೆ. ಈ ರೀತಿಯಾಗಿ ಬರೆದ ನಂತರದಲ್ಲಿ ಎರಡು ಅರಸಿನದ ಕೊಂಬನ್ನು ನೀವು ತಗೋಬೇಕಾಗುತ್ತೆ ವೀಕ್ಷಕರೇ. ಎರಡು ಅರಸಿನದ ಕೊಂಬನ್ನು ಈ ರೀತಿಯಾಗಿ ತೆಗೆದುಕೊಂಡ ನಂತರದಲ್ಲಿ ಒಂದರ ಮೇಲೆ ಒಂದು, ಇನ್ನೊಂದರ ಮೇಲೆ ಒಂದು ಈ ರೀತಿಯಾಗಿ ಇಟ್ಟುಕೊಂಡು ಈ ಒಂದು ಮಂತ್ರವನ್ನು ನೀವು ಜಪ ಮಾಡಬೇಕಾಗ್ತದೆ. ಯಾವ ಮಂತ್ರ ಅದು ಅಂತ ನೋಡೋದಾದರೆ, ಓಂ ಹ್ರೀಂ ಶ್ರೀಂ ಚಾಮುಂಡಾಯೇ ವಶ್ಯಂ ಮಮ ಸ್ವಾಹ. ಓಂ ಹ್ರೀಂ ಶ್ರೀಂ ಚಾಮುಂಡಾಯೇ ವಶ್ಯಂ ಮಮ ಸ್ವಾಹ. ಈ ರೀತಿಯಾಗಿ ಮಂತ್ರವನ್ನು ಹೇಳಿದ ನಂತರದಲ್ಲಿ ಈ ರೀತಿಯಾಗಿರ್ತಕ್ಕಂತಹ ಎರಡು ಮೊಳೆಗಳನ್ನು ತಗೊಳ್ಬೇಕಾಗ್ತದೆ. ಎರಡು ಮೊಳೆಗಳನ್ನು ತೆಗೆದುಕೊಂಡು ಪ್ರತಿಯೊಂದು ಹಾಳೆಯ ಮೇಲೆ ಕೂಡ ಇಡಬೇಕಾಗ್ತದೆ. ಈ ಮಂತ್ರವನ್ನು ಹೇಳಿದ ನಂತರದಲ್ಲಿ ಈ ಮೊಳೆಯನ್ನು ಇಡಬೇಕಾಗ್ತದೆ ವೀಕ್ಷಕರೇ. ಈ ರೀತಿಯಾಗಿ ಮೊಳೆಯನ್ನು ಇಟ್ಟ ನಂತರದಲ್ಲಿ ನೀವು ಸ್ವಲ್ಪ ಅರಸಿನವನ್ನು ಎರಡಕ್ಕೂ ಕೂಡ ಸಮರ್ಪಣೆಯನ್ನು ಮಾಡಿಕೊಳ್ಳಿ. ಹಾಗೆ ಸ್ವಲ್ಪ ಕುಂಕುಮವನ್ನು ಕೂಡ ಸಮರ್ಪಣೆ ಮಾಡಿಕೊಳ್ಳಿ. ಆಯ್ತಲ್ಲ? ಈ ರೀತಿಯಾಗಿ ಸಮರ್ಪಣೆ ಮಾಡಿದ ನಂತರದಲ್ಲಿ ಈ ಒಂದು ತಂತ್ರವನ್ನು ಮಂಗಳವಾರ ಹಾಗೂ ಬುಧವಾರದ ದಿನ ಏನು ಮಾಡ್ತಿರಲ್ಲ, ಮಾಡ್ತಕ್ಕಂತಹ ಸಮಯ ಯಾವುದಪ್ಪ ಅಂತ ಹೇಳಿದ್ರೆ, ಈ ಒಂದು ತಂತ್ರವನ್ನು ನೀವು ಸೂರ್ಯಾಸ್ತಕ್ಕೂ ಮುನ್ನ ಅಂದರೆ ಸಂಜೆ ನಾಲ್ಕು ಗಂಟೆ ನಾಲ್ಕು ಗಂಟೆ ಸಮಯದಲ್ಲಿ ಮಾಡ್ತಕ್ಕಂಥದ್ದು ಬಹಳಷ್ಟು ಉತ್ತಮವಾಗಿರ್ತದೆ. ಆರೂವರೆಯೊಳಗೆ ಇದನ್ನು ಮಾಡಬೇಕಾಗ್ತದೆ. ಮಾತ್ರ ಮಧ್ಯಾಹ್ನ ಅಂದರೆ ಹನ್ನೆರಡು ಗಂಟೆ ನಂತರದಲ್ಲಿ ಇದಕ್ಕೆ ಇದನ್ನು ಮಾಡೋದಕ್ಕೆ ಸೂಕ್ತವಾದ ಸಮಯ ಅಂದರೆ ಸಂಜೆ ನಾಲ್ಕು ಗಂಟೆ ಆಗಿರ್ತದೆ. ಈ ರೀತಿಯಾಗಿ ಈ ಒಂದು ಎಲೆಯನ್ನು ತೆಗೆದುಕೊಂಡು ನೋಡಿ, ಈ ಮೊಳೆಯನ್ನು ಏನು ಮಾಡಬೇಕಂದ್ರೆ ಈ ರೀತಿಯಾಗಿ ಇಟ್ಟುಕೊಂಡು ನೋಡಿ, ಈ ರೀತಿಯಾಗಿ ಇಟ್ಟುಕೊಂಡು ಇದಕ್ಕೆ ಈ ಅರಸಿನದ ಕೊಂಬೆಗೆ ಈ ರೀತಿಯಾಗಿ ಚುಚ್ಕೊಳ್ಳಿ ವೀಕ್ಷಕರೇ. ಎರಡಕ್ಕೂ ಕೂಡ ಈ ರೀತಿಯಾಗಿ ಚುಚ್ಚಿಕೊಳ್ಳಿ. ಹಾಗೂ ಇದನ್ನು ಒಂದು ಮೂರು ರಸ್ತೆ ಸೇರುವಂತಹ ಜಾಗದಲ್ಲಿ, ಅಂದರೆ ಪುರುಷನನ್ನೇನು ಬರೆದಿರ್ತಿರಲ್ಲ ಅದು ಮೂರು ರಸ್ತೆ ಸೇರುವಂತಹ ಜಾಗದಲ್ಲಿ ಇಟ್ಟುಬಿಡಿ. ಹಾಗೆ ಸ್ತ್ರೀ ಅಂತ ಏನು ಬರೆದಿರುತ್ತಲ್ಲ ಅದನ್ನು ಕೂಡ ಇನ್ನೊಂದು ಮೂರು ಇನ್ನೊಂದು ಮೂರು ರಸ್ತೆ ಸೇರುವಂತಹ ಜಾಗದಲ್ಲಿ ಇಟ್ಟು ಬನ್ನಿ. ಈ ರೀತಿಯಾಗಿ ಎರಡು ಬೇರೆ ಬೇರೆ ಜಾಗದಲ್ಲಿ ಇಟ್ಟುಕೊಂಡು ಬರಬೇಕಾಗ್ತದೆ. ಈ ರೀತಿ ಮಾಡೋದ್ರಿಂದ ಖಂಡಿತವಾಗ್ಲೂ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ನಿಮಗೆ ವಶೀಕರಣ ಆಗ್ತಾರೆ. ನೀವು ಹೇಳಿದ ರೀತಿ ಕೇಳ್ತಾರೆ, ನೀವು ಕರದಲ್ಲಿಗೆ ಬರ್ತಾರೆ ವೀಕ್ಷಕರೇ. ಇದನ್ನು ಯಾವುದೇ ರೀತಿಯಾದಂತಹ ಕೆಟ್ಟ ಕೆಲಸಗಳಿಗೆ ಉಪಯೋಗಿಸೋದಕ್ಕೆ ಹೋಗಬೇಡಿ, ಕೇವಲ ಒಳ್ಳೆ ಕೆಲಸಗಳಿಗೆ ಮಾತ್ರ ಇದನ್ನು ಉಪಯೋಗಿಸಿ ಅಂತ ಹೇಳ್ತಾ ಇದ್ದೇನೆ. ಹಾಗೆ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಖಂಡಿತವಾಗ್ಲೂ ಕೂಡ ನೀವು ಒಂದು ವಶೀಕರಣ ಯಂತ್ರಗಳನ್ನು ನೀವು ಇರುವಂತಹ ಜಾಗಕ್ಕೆ ತರಿಸಿಕೊಂಡು ಯಾರನ್ನ ಬೇಕೋ ಅವರನ್ನು ವಶೀಕರಣ ಮಾಡ್ಬೋದು ಅಂತ ಹೇಳ್ತಾ ಇಂದಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ಕೊಳ್ತಾ ಇದ್ದೇವೆ. ಎಲ್ಲರಿಗೂ ಶುಭವಾಗಲಿ, ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ನೀವು ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಎಲ್ಲರಿಗೂ ಶುಭವಾಗಲಿ, ಸರ್ವೇ ಜನ ಸುಖಿನೋ ಭವಂತು. ನಮಸ್ಕಾರ ವೀಕ್ಷಕರೇ.